ನಮ್ಮ ಪತ್ರಿಕಾಗೋಷ್ಠಿಯ ಪ್ರಮುಖ ವಿಚಾರ ನಾಳೆದು ಏಪ್ರಿಲ್ ಎರಡನೇ ತಾರೀಕಿಗೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಮಾವೇಶ ನಡೆಯಲಿಕ್ಕಿದೆ ಈ ಒಂದು ಸಮಾವೇಶ ತೆಂಕಿಲದ ಸ್ವಾಮಿ ಕಲಾಮಂದಿರದಲ್ಲಿ ನಡೀತಿದೆ ಮಧ್ಯಾಹ್ನ ಎರಡು ಗಂಟೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ ಈ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಳ ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ನಮ್ಮ ಅಭ್ಯರ್ಥಿಗಳಾದ ಕ್ಯಾಪ್ಟನ್ ಬ್ರಿಜೇಶ್ ಓಟ ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು ಪಕ್ಷದ ಜಿಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ ಹಾಗೂ ನಮ್ಮ ಮೈಸೂರಿನ ಸಂಸದರಾದ ಪ್ರತಾಪ್ ಸಿಂಗ್ ಅವರನ್ನು ನಾವು ಈಗಾಗಲೇ ಮಾತಾಡಿದ್ದೇವೆ ಅವರ ಅವರು ಕೂಡ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ ಒಟ್ಟು ಈ ಸಮಾವೇಶದಲ್ಲಿ ನಮ್ಮ ಎಲ್ಲ ಇನ್ನೂರು ಇಪ್ಪತ್ತೊಂದು ಬೂತ್ಗಳಿಂದ ನಮ್ಮ ಎಲ್ಲ ಕಾರ್ಯಕರ್ತರು ಜನಪ್ರತಿನಿಧಿಗಳು ಹಾಗೂ ಪಕ್ಷದ ಹಿತೈಷಿಗಳು ಸುಮಾರು ಮೂರು ಸಾವಿರಕ್ಕೂ ಮಿಕ್ಕಿ ಭಾಗವಹಿಸಲಿದ್ದಾರೆ ಒಟ್ಟು ಈ ಒಂದು ಚುನಾವಣೆ ಘೋಷಣೆ ಆದಮೇಲೆ ನಮ್ಮ ಎಲ್ಲ ಮಾಶಕ್ತಿ ಕೇಂದ್ರದ ಸಭೆಗಳು ಕೇಂದ್ರದ ಸಭೆಗಳು ಹಾಗೂ ಭೂ ಸಮಿತಿಯ ಸಭೆಗಳು ಈಗಾಗಲೇ ನಡೆದಿದೆ ಈಗ ಈ ಒಂದು ಸಮಾವೇಶದ ಉದ್ದೇಶದಿಂದ ಪುನೊಮ್ಮೆ ಎಲ್ಲ ಬೂತ್ಗಳಲ್ಲಿ ನಿನ್ನೆ ಮತ್ತು ಇವತ್ತು ಸಭೆಗಳು ನಡೀತಾ ಇದೆ ಒಟ್ಟು ನಮ್ಮ ಅಭ್ಯರ್ಥಿ ಘೋಷಣೆ ಆದ ಮೇಲೆ ನಮ್ಮ ಅಭ್ಯರ್ಥಿ ಕೂಡ ಪುತ್ತೂರು ಕ್ಷೇತ್ರಕ್ಕೆ ಎರಡು ಬಾರಿ ಭೇಟಿ ನೀಡಿದ್ದಾರೆ ಪ್ರಥಮವಾಗಿ ಹದಿನಾಲ್ಕನೇ ತಾರೀಕಿಗೆ ನಮ್ಮ ಆರಾಧ್ಯ ದೇವಿಯಾದ ಮಾತಾಬಾರ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಕೆಲವು ಪ್ರಮುಖರ ಮನೆಗಳಿಗೆ ಭೇಟಿ ಕೊಟ್ಟಿದ್ದಾರೆ ಆಮೇಲೆ ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ಎಲ್ಲ ಮಹಾಶಕ್ತಿ ಕೇಂದ್ರಗಳಲ್ಲಿ ನಾವು ಸಭೆಗಳನ್ನು ಆಯೋಜಿಸಿದ್ದೇವೆ ಆ ಕಾರ್ಯಕ್ರಮದಲ್ಲಿ ಕೂಡ ಅವರು ಭಾಗವಹಿಸುವ ಮೂಲಕ ಇಡೀ ದಿವಸ ಪುತ್ತೂರು ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರನ್ನು ಭೇಟಿ ಮಾಡುವಂಥ ಕೆಲಸ ಮಾಡಿದ್ದಾರೆ ಈ ಬಾರಿಯ ಒಂದು ಚುನಾವಣೆಯಲ್ಲಿ ಕಳೆದ ನಮ್ಮ ಲೋಕಸಭಾ ಚುನಾವಣೆಯ ಒಂದು ಅಂತರದಿಂದ ಹೆಚ್ಚಿನ ಅಂತರದಲ್ಲಿ ಗೆಲ್ಲುವಂಥ ಒಂದು ಭರವಸೆಯನ್ನು ನಾವು ಇಟ್ಟುಕೊಂಡಿದ್ದೇವೆ ಕಾರ್ಯಕರ್ತರು ಕೂಡ ಆ ಒಂದು ರೀತಿಯ ಹುಮ್ಮಸ್ನಲ್ಲಿದ್ದಾರೆ ಕಳೆದ ಚುನಾವಣೆಯಲ್ಲಿ ಸುಮಾರು ಮೂವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಅಂತರದಿಂದ ನಾವು ಗೆದ್ದಿದ್ದೇವೆ ಈ ಬಾರಿ ಆ ಅಂತರವನ್ನು ಸುಮಾರು ನಲವತ್ತು ಸಾವಿರಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆಲ್ಲುವ ಭರವಸೆಯನ್ನು ನಾವು ಇಟ್ಕೊಂಡಿದ್ದೇವೆ ಆ ಒಂದು ದೃಷ್ಟಿಯಲ್ಲಿ ಇವತ್ತು ಎಲ್ಲ ನಮ್ಮ ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಕಳೆದ ನಮ್ಮ ಕೇಂದ್ರ ಸರ್ಕಾರದ ಹತ್ತು ವರ್ಷದ ಯೋಜನೆಗಳು ಸಾಧನೆಗಳು ಇದನ್ನು ಸಾಹಿತ್ಯದ ಮೂಲಕ ಮತ್ತು ಮನೆ ಮನೆಗೆ ಭೇಟಿ ಕೊಡುವ ಮೂಲಕ ಎಲ್ಲ ಜನರಲ್ಲಿ ತಿಳಿಯಪಡಿಸೋ ಮೂಲಕ ಆ ಒಂದು ಚುನಾವಣೆಯಲ್ಲಿ ನಮ್ಮ ಪರವಾಗಿ ಎಲ್ಲ ಒಂದು ಮತದಾರರು ಮತದಾನ ಮಾಡುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ ಇವತ್ತು ಈ ಒಂದು ಚುನಾವಣೆಯಲ್ಲಿ ನಮ್ಮ ಮತದಾರರ ಪಟ್ಟಿಯಲ್ಲಿ ನೋಂದಾಯಿತ ಹೆಸರುಗಳು ಅವರು ಯಾರು ನಮ್ಮ ಕ್ಷೇತ್ರದಲ್ಲಿ ಇಲ್ವಾ ಅವರನ್ನು ಕೂಡ ಮುಟ್ಟುವಂಥ ಕೆಲಸ ನಮ್ಮ ಬೂತ್ನಿಂದ ಮತ್ತು ನಮ್ಮ ಕಾರ್ಯಕರ್ತರಿಂದ ಆಗ್ತಾಯಿದೆ ವಿಶೇಷವಾಗಿ ಪುತ್ತೂರಿನ ಜಾತ್ರೆ ಸಂದರ್ಭದಲ್ಲಿ ಪುತ್ತೂರು ಕ್ಷೇತ್ರದ ಮತ್ತಾರು ಹೆಚ್ಚಿನವರು ಪುತ್ತೂರಿಗೆ ಬರ್ತಾರೆ ಅವರನ್ನು ಈ ಮೊದಲೇ ನಾವು ಸಂಪರ್ಕ ಮಾಡಿ ನಾಳೆ ದಿನ ಚುನಾವಣೆಯಲ್ಲಿ ಅವರು ಕೂಡ ಭಾಗವಹಿಸುವ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ ಒಟ್ಟು ಈ ಚುನಾವಣೆಯ ಒಂದು ಕೆಲಸ ಕಾರ್ಯ ಈಗಾಗಲೇ ಒಂದು ಸುತ್ತು ನಮ್ಮ ಎಲ್ಲ ಬೂತ್ನಲ್ಲಿ ಸೇರೋ ಮೂಲಕ ಆ ಕೆಲಸ ಕಾರ್ಯಗಳು ಆಗ್ತಾಯಿದೆ ಈಗ ಎರಡನೇ ಸುತ್ತು ಬೂತ್ನಲ್ಲಿ ನಮ್ಮ ಕಾರ್ಯಕರ್ತರು ಸೇರೋ ಮೂಲಕ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದು ಸಾಹಿತ್ಯಗಳು ಈಗ ಬಂದಿದೆ ಅಭ್ಯರ್ಥಿಯ ಪರಿಚಯ ಪತ್ರ ಕೂಡ ಬಂದಿದೆ ಅದನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಇನ್ನೆರಡು ಮೂರು ದಿನಗಳಲ್ಲಿ ಅದು ಕೂಡ ಆರಂಭ ಆಗ್ತದೆ ಆ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ಈಗ ನಡೀತಾ ಇದೆ ಇನ್ನೂರ ಇಪ್ಪತ್ತೊಂದು ಸಹ ಈಗ ಒಂದು ಸುತ್ತು ಈಗ ಹೋಗ್ತಾರೆ ಮೂರು ಸುತ್ತು ನಮ್ಮ ಮತದಾರರ ಭೇಟಿಯಾಗ್ತದೆ ಒಟ್ಟು ಇನ್ನೂರ ಇಪ್ಪತ್ತೊಂದು ಬೂತ್ಗಳಲ್ಲಿ ಕೂಡ ಆ ಕೆಲಸ ಕಾರ್ಯಗಳಾಗ್ತದೆ ಈಗಾಗಲೇ ಮಹಾಶಕ್ತಿ ಕೇಂದ್ರ ಶಕ್ತಿ ಕೇಂದ್ರ ಮತ್ತು ಬೂತ್ ಮಟ್ಟದ ಸಭೆಗಳು ನಡೆದಿದೆ ಈಗ ಎರಡನೇ ಸುತ್ತಿನ ಬೂತ್ ಮಟ್ಟದ ಸಭೆ ನಡೀತಾ ಇದೆ ಈಗ ಈಗ ಕಳೆದ ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಮೂಲಕ ಸಾಕಷ್ಟು ವೈಯಕ್ತಿಕ ನಮ್ಮ ಸಹಕಾರಗಳು ಕೂಡ ಜನರಿಗೆ ತಲುಪಿದೆ ಅದರ ಒಟ್ಟಿಗೆ ಕಳೆದ ಐದು ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಸಾಕಷ್ಟು ಯೋಜನೆಗಳನ್ನು ಜನರಿಗೆ ಕೊಟ್ಟಿದ್ದಾರೆ ಜನಪರ ಯೋಜನೆಗಳನ್ನು ಅದನ್ನು ಕೂಡ ನಾವು ಜನರಲ್ಲಿ ಪುನೊಮ್ಮೆ ಅದನ್ನು ಮಾತಾಡಿಸುವಂಥ ಮತ್ತು ಆ ಯೋಜನೆಗಳು ಬಗ್ಗೆ ತಿಳಿಯಪಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅದರ ಮುಖಾಂತರ ಕೇಂದ್ರ ಸರ್ಕಾರದಿಂದ ಸಿಕ್ಕಿದ ಯೋಜನೆಗಳು ಮತ್ತು ರಾಜ್ಯ ಸರ್ಕಾರದಿಂದ ನಮ್ಮ ಆಡಳಿತ ಇರುವಂಥ ಸಂದರ್ಭದಲ್ಲಿ ಸಿಕ್ಕಿದ ಯೋಜನೆ ಮತ್ತು ಕಳೆದ ಐದು ವರ್ಷದಲ್ಲಿ ನಮ್ಮ ಶಾಸಕರು ಸಂಜೀವ್ ಮಠದವರು ಮಾಡಿದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಕೂಡ ತಿಳಿಸುವಂಥ ಕೆಲಸ ಆಗ್ತದೆ ನಮ್ಮ ಸಂಸದರು ಕೇಂದ್ರ ಸರ್ಕಾರದಿಂದ ತಂದ ಯೋಜನೆಗಳ ಬಗ್ಗೆ ಕೂಡ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಬರ್ತಾರೆ ಈಗ ಅದು ನಿಶ್ಚಯ ಆಗಲಿಲ್ಲ ಅದು ನೋಡಿ ಅದು ಬರ್ತಾರೆ ನಾಮಿನೇಷನ್ ಪ್ರಕ್ರಿಯೆ ಆರಂಭ ಆದ ಮೇಲೆ ಸ್ಟಾರ್ ಪ್ರಚಾರಕರ ಪ್ರಚಾರ ಸಲ ಹೌದು ನಾಲ್ಕು ತಾರೀಕು ನಾಮಪತ್ರ ಈಗಾಗಲೇ ನಾನು ಜಿಲ್ಲಾಧಿಕಾರಿಯಲ್ಲಿ ಮಾತಾಡಿದ್ದೇನೆ ಜಿಲ್ಲಾಧಿಕಾರಿಗಳು ಹೇಳುವಾಗ ಅದು ಚುನಾವಣಾ ಆಯೋಗದ ನಿರ್ದೇಶನ ಸೂಚನೆ ಆದೇಶ ಅಂತ ಹೇಳ್ತಾರೆ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಕಡೆಯಿಂದ ನಕ್ಸಲರು ಬರ್ತಾ ಇದ್ದಾರೆ ಇನ್ನೊಂದು ಕಡೆಯಿಂದ ಕಾಡು ಪ್ರಾಣಿಗಳು ಆನೆ ದಾಳಿ ಇಡ್ತಾ ಇದೆ ಒಂಟಿ ಮನೆಗಳಿರುವಂಥ ಪ್ರದೇಶ ನಮ್ಮ ನಾಲ್ಕು ವಿಧಾನಸಭಾ ಕ್ಷೇತ್ರ ಇಲ್ಲಿ ಹೆಚ್ಚಾಗಿ ಕೋವಿಯನ್ನು ಒಂದು ಸ್ವರಕ್ಷಣೆಗಾಗಿ ಮತ್ತೊಂದು ಬೆಳೆ ರಕ್ಷಣೆಗಾಗಿ ಇಟ್ಟುಕೊಂಡಿದ್ದಾರೆ ನೀವು ಅವರಿಗೆ ದಯಮಾಡಿ ರಿಯಾಯಿತಿಯನ್ನು ಕೊಡಬೇಕು ಹಿಂದಿನ ಜಿಲ್ಲಾಧಿಕಾರಿಗಳು ವಿಧಾನಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ರವಿಕುಮಾರ್ ಜಿಲ್ಲಾಧಿಕಾರಿಗಳಿಗೆ ಒಂದು ಏನು ಆದೇಶವನ್ನು ಮಾಡಿ ಯಾರ್ಯಾರು ಆ ಕೋವಿಯನ್ನು ಡೆಪಾಸಿಟ್ ಇಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಅವ್ರು ಅರ್ಜಿ ಕೊಡಿ ಅಂತೇಳಿ ಆಗ ಒಂದು ರಿಯಾಯಿತಿಯನ್ನು ಕೊಟ್ಟಿದ್ದರು ಆ ರೀತಿ ಮಾಡಬೇಕು ಅಂತ ಹೇಳಿದರೆ ನಾನು ರಾಜ್ಯ ಚುನಾವಣಾ ಆಯೋಗದ ಜೊತೆಯಲ್ಲಿ ಮಾತಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅದರ ಜೊತೆಯಲ್ಲಿ ನಮ್ಮ ಕಾನೂನು ಸೆಲ್ ಇದರ ಬಗ್ಗೆ ಈಗಾಗಲೇ ಒಂದು ಅರ್ಜಿಯನ್ನು ತಕ್ರಾರ ಅರ್ಜಿಯನ್ನು ಕಂಪ್ಲೇಂಟನ್ನು ಕೂಡ ಚುನಾವಣಾ ಆಯೋಗಕ್ಕೆ ಬೆಂಗಳೂರಿಂದ ಕೊಡಲಿಕ್ಕೆ ಕೊಡುವುದನ್ನು ಸರಿ ಉಂಟು ಸುಮಾರು ಮೂರು ನಾ ಐದು ವರ್ಷದ ಹಿಂದೆ ಗನ್ ಲೈಸೆನ್ಸ್ ಕೊಡುವ ಅಧಿಕಾರ ತಹಸೀಲ್ದಾರ್ಗೆ ಇತ್ತು ಜಿಲ್ಲಾಧಿಕಾರಿಗಳು ಆ ಪವರ್ ಡೆಲಿಗೇಟ್ ಮಾಡಿದ್ರು ತಾಲೂಕು ಮ್ಯಾಜಿಸ್ಟ್ರೇಟ್ಗೆ ಆಮೇಲೆ ಸರ್ಕಾರ ಅದನ್ನು ವಾಪಸ್ ತೆಗೊಂಡಿತ್ತು ಆಮೇಲೆ ಈಗ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಬಂದಿದೆ ಎಲ್ಲವನ್ನು ಜಿಲ್ಲಾಧಿಕಾರಿಗಳೇ ಹ್ಯಾಂಡಲ್ ಮಾಡ್ತಾ ಇದ್ರು ಹಿಂದೆ ತಾಲೂಕು ಮ್ಯಾಜಿಸ್ಟ್ರೇಟ್ ಅದನ್ನು ಮಾಡ್ತಾ ಇದ್ರು ತಾಲೂಕು ದಂಡಾಧಿಕಾರಿ ಅಲ್ಲ ಹೌದು ನಾಲ್ಕು ವರ್ಷದ ಹಿಂದೆ ಕಳೆದ ಸಲಿಯಿಂದ ಇವರೇ ಮಾಡ್ತಾ ಇದ್ದಾರೆ ಈಗಲೂ ಜಿಲ್ಲಾಧಿಕಾರಿಗಳಿಗೆ ಕೆಲವರು ರೈತರು ಕೊಟ್ಟಿದ್ದಾರೆ ಕಾಡು ಪ್ರಾಣಿಗಳು ಅಲ್ಲ ಇದು ಇದು ಗಂಭೀರವಾದಿ ಈಗ ನಾನು ಇದನ್ನು ಉಲ್ಲೇಖ ಮಾಡಿದ್ದೇನೆ ಸುಳ್ಯ ಕಡಬ ಪುತ್ತೂರು ಬೆಳ್ತಂಗಡಿ ಬಂಟ್ವಾಳ ಬನ್ನಿ ಈ ಭಾಗದಲ್ಲಿ ಇದು ಗಂಭೀರವಾದಂಥ ವಿಚಾರ ಒಬ್ಬ ರೈತ ಕೋವಿ ತಗೊಳ್ಳುವಂಥದ್ದು ತನ್ನ ಬೆಳೆ ರಕ್ಷಣೆಗೋಸ್ಕರ ಆ ಕಾಡು ಪ್ರಾಣಿಗಳನ್ನು ಬೆದರಿಸಲಿಕ್ಕೆ ಇವ ಮೂರು ತಿಂಗಳು ಕೋವಿಯನ್ನು ಅಲ್ಲಿಟ್ರೆ ಅವನ ಬೆಳೆ ರಕ್ಷಣೆ ಮಾಡೋರು ಯಾರು ಅಂತೇಳಿ ಇನ್ನೊಂದು ಸ್ವಾರಕ್ಷಣೆ ಕೂಡ ಇದೆ ಅಂತೇಳಿ ಅಡಿಕೆ ಬೆಳೆಗಾರರು ತಮ್ಮ ಸ್ವರಕ್ಷಣೆ ಕೂಡ ಇಟ್ಟುಕೊಳ್ತಾರೆ ಇದು ಕಾನೂನು ಬಾಹಿರ ಒಂದು ವರ್ಷದಲ್ಲಿ ಮೂರು ಚುನಾವಣೆ ಆದಾಗ ಬಹುಶಃ ಕೋವಿಯ ಒಂದು ಯಾವಾಗಲೂ ಪೊಲೀಸ್ ಸ್ಟೇಷನ್ ಇರಬೇಕು ಇಲ್ಲದ್ರೆ ಅಲ್ಲಿ ಯಾವುದೋ ಒಂದು ಕೋವಿ ಲೈಸೆನ್ಸ್ದಾರ ದಾರ ಇದರಲ್ಲಿ ಇರಬೇಕು ಠೇವಣಿ ಕೊಠಡಿಯಲ್ಲಿ ಇರಬೇಕು ಆ ಕೋವಿ ಇರೋದು ಐದು ಸಾವಿರ ಅವ ಸುಳ್ಯದ ಒಂದು ಮೂಲೆಯಿಂದ ಅದನ್ನು ತರಬೇಕಿದ್ರೆ ಆ ಕೋವಿಯ ದರದಷ್ಟೇ ಅವನಿಗೆ ಖರ್ಚು ಬೀಳ್ತದೆ ಇದನ್ನು ಕೂಡ ಎಕ್ಸ್ಪ್ಲೈನ್ ಮಾಡುವಂತ ಕೆಲಸವನ್ನು ನಾವು ಅವರಿಗೆ ಹೇಳಿದ್ದೇವೆ ಜಿಲ್ಲಾಧಿಕಾರಿಗಳು ಇದೆಲ್ಲ ಗೊತ್ತಿರಲಿಲ್ಲ ನಾನು ನೋಡ್ತೇನೆ ರೈತರ ಸಮಸ್ಯೆ ಏನು ಗೊತ್ತಾಯ್ತು ನಾನೇ ಕೂತು ನಾನೇ ಫೋನ್ ಮಾಡಿದ್ದೇನೆ ಮಾತಾಡಿದ್ದೇನೆ ಮತ್ತೆ ಈ ಕೋವಿ ಇರುವಂತದ್ದು ಕೊಡಗು ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಹಾಗೆ ಅವರಿಗೆ ಅದರ ಇದು ಗೊತ್ತಿಲ್ಲ ಕೊಡಗಿನವರಿಗೆ ಒಂದು ಕನ್ಸೆಷನ್ ಕೊಟ್ಟಿದ್ದಾರೆ ಆ ಜಮ್ಮ ಅಂತೇಳಿ ಒಂದು ಅವರಿಗೆ ಬರ್ತದೆ ಆ ಜಮ್ಮದವರಿಗೆ ಯಾರ್ಯಾರು ಕೋವಿ ಇಟ್ಕೊಂಡಿದ್ದಾರೆ ಅಲ್ಲಿ ಒಬ್ಬೊಬ್ಬನಿಗೆ ಮೂರು ಕೋವಿ ಇಡ್ಲಿಕ್ಕೆ ಅವಕಾಶ ಉಂಟು ಎಲ್ಲಿ ಕೊಡಗಲ್ಲಿ ಬ್ರಿಟಿಷ್ ಗೌರ್ಮೆಂಟ್ ಇರುವಾಗ ಏನು ಪರ್ಮಿಷನ್ ಕೊಟ್ಟಿದೆ ಅದು ಈಗಲೂ ಅವರ ಮನೆಯಲ್ಲಿ ಇಟ್ಟುಕೊಳ್ಬೋದು ಈ ದೇಶದಲ್ಲಿ ಒಂದೇ ಕಾನೂನು ಒಂದೇ ಸಂವಿಧಾನ ಕೊಡಗಿಗೆ ಒಂದು ಕಾನೂನು ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕಾನೂನು ಯಾಕೆ ಇದನ್ನು ನಾನು ಕೂಡ ಪ್ರಶ್ನೆ ಮಾಡಿದ್ದೇನೆ ವಸ್ತುನಿಷ್ಠತೆ ಸಾಂಹತಿ ನಿಕೃತಿಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು ಜನಮನದ ಪ್ರತಿಧ್ವನಿ